ಹರೇ ಶ್ರೀನಿವಾಸ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ವರದ ಅಭೀಷ್ಟೆಯ ಕರೆದು ಎನಗೆನಿ, ವರದ ಅಭೀಷ್ಟೆಯ ಕರೆದು ಎನಗೆನಿ, ವರದನೆಂಬ ನಿನ್ನ ಬಿರುದು ಕಾಯಬೇಕು. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ವರದ ಅಭೀಷ್ಟೆಯ ಕರೆದು ಎನಗೆನಿ, ವರದ ಅಭೀಷ್ಟೆಯ ಕರೆದು ಎನಗೆನಿ, ವರದನೆಂಬ ನಿನ್ನ ಬಿರುದು ಕಾಯಬೇಕು. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ಅಜನ ಜನಕನಲ್ಲಿ ಇರುವಿಯೋ ವಿಜನ ದೇಶದಲ್ಲಿ, ಸುಜನರು ಇದ್ದಲ್ಲಿ ಬರುವಿಯೋ ಭಜನೆ ಮಾಡುವರಲ್ಲಿ. ಅಜನ ಜನಕನಲ್ಲಿ ಇರುವಿಯೋ ವಿಜನ ದೇಶದಲ್ಲಿ, ಸುಜನರು ಇದ್ದಲ್ಲಿ ಬರುವಿಯೋ ಭಜನೆ ಮಾಡುವರಲ್ಲಿ. ಸುಜನರ ತಾಪಕ್ಕೆ ವ್ಯಜನನು ನೀನು, ಸುಜನರ ತಾಪಕ್ಕೆ ವ್ಯಜನನು ನೀನು, ಸುಜನ ಕಲ್ಪತರು ಕುಜನ ಕುಟಾರ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ನಂದನಂದನಾನು ಅವ ನಿನ್ನ ಬಂಧನದಲ್ಲಿಹನು, ಅಂಧನಾಗಿ ನಾನು ಸಂಸ್ಕೃತಿ ಬಂಧನದೊಳಗಿಹೆನು. ನಂದನಂದನಾನು ಅವ ನಿನ್ನ ಬಂಧನದಲ್ಲಿಹನು, ಅಂಧನಾಗಿ ನಾನು ಸಂಸ್ಕೃತಿ ಬಂಧನದೊಳಗಿಹೆನು. ನೊಂದೆನು ಬಂದೆನು ಬೆಂದೆನು ನಿನ್ನಲ್ಲಿ, ನೊಂದೆನು ಬಂದೆನು ಬೆಂದೆನು ನಿನ್ನಲ್ಲಿ, ಬಂಧನ ಬಿಡಿಸೋ ಬಂದಿಹ ಬಿಡದೆ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ಮರೆತೆನು ನಾನಿನ್ನ ಎನ್ನವ ಗುಣ ಮರೆತು ಪಾಲಿಸೆನ್ನ, ಪರತರ ಗುಣ ನಿನ್ನ ಹೊರತು ಗುರುತ ಕಿಲ್ಲೋ ಮುನ್ನ. ಮರೆತೆನು ನಾನಿನ್ನ ಎನ್ನವ ಗುಣ ಮರೆತು ಪಾಲಿಸೆನ್ನ, ಪರತರ ಗುಣ ನಿನ್ನ ಹೊರತು ಗುರುತಕ್ಕಿಲ್ಲೋ ಮುನ್ನ. ಅರಿತು ಅನಂತಾದ್ರೀಶ ನಿಲಯನ ತೋರಿಸೋ, ಅರಿತು ಅನಂತಾದ್ರೀಶ ನಿಲಯನ ತೋರಿಸೋ, ತ್ವರಿತ ಮೋದ ಪುರ ನಿರತ ಸದ್ಗುರುವೆ ವರದ ವಿಷ್ಣು ತೀರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ವರದ ಅಭೀಷ್ಟೆಯ ಕರೆದು ಎನಗೆನಿ, ವರದ ಅಭೀಷ್ಟೆಯ ಕರೆದು ಎನಗೆನಿ, ವರದನೆಂಬ ನಿನ್ನ ಬಿರುದು ಕಾಯಬೇಕು ವರದ ವಿಷ್ಣು ತೀರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ಹರೇ ಶ್ರೀನಿವಾಸ.